ಮಂಡ್ಯ ರಣಕಣ ಈ ಸಲ ಚುನಾವಣೆಯಲ್ಲಿ ಭಾರೀ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇದರ ಮಧ್ಯೆ ಮಂಡ್ಯದ ಮೈತ್ರಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಬಿಜೆಪಿಯನ್ನ ಬೆಂಬಲಿಸಿ ಕ್ಷೇತ್ರವನ್ನೇ ಬಿಟ್ಕೊಟ್ಟ ಹಾಲಿ ಸಂಸದೆ Sumalatha ಅಂಬರೀಶ್ ಕೊನೆಗೂ ಮೈತ್ರಿ ಅಭ್ಯರ್ಥಿ HD Kumaraswamy ಅವರ ಪರ ಪ್ರಚಾರಕ್ಕೆ ಹೋಗೇ ಇಲ್ಲ. ಬಹಿರಂಗ ಪ್ರಚಾರದ ಕೊನೆಯ ದಿನವಾದ ಬುಧವಾರ Sumalatha ಮಂಡ್ಯದಲ್ಲಿ ಪ್ರಚಾರ ಮಾಡೋ ವೇಳಾಪಟ್ಟಿ ರೆಡಿಯಾಗಿತ್ತು. ಆದರೆ ಹಠಾತ್ ರಾಜಕೀಯ ಬೆಳವಣಿಗೆಯಲ್ಲಿ Sumalatha ಪ್ರಚಾರಕ್ಕೆ ಹೋಗಲಿಲ್ಲ. ಇದರಿಂದ ಜೆಡಿಎಸ್ಗೆ ಒಂದ್ ರೀತಿ ಆತಂಕ ಶುರುವಾಗಿದೆ. ಹಾಗೆ Sumalatha ಪರವಾಗಿ ಕಳೆದ ಚುನಾವಣೆಯಲ್ಲಿ ಭರ್ಜರಿ ಪ್ರಚಾರ ನಡೆಸಿದ್ದ ನಟ ದರ್ಶನ್ ಈ ಸಲ ಚುನಾವಣೆಯಲ್ಲಿ Congress ಅಭ್ಯರ್ಥಿ Star Chandru ಪರ ಪ್ರಚಾರವನ್ನು ಕೂಡ ಮಾಡಿದ್ದಾರೆ. ಆದರೆ ಹಾಲಿ ಸಂಸದರಾಗಿರೋ Sumalatha ಮೈತ್ರಿ ಅಭ್ಯರ್ಥಿ ಪ್ರಚಾರದಿಂದ ದೂರ ಉಳಿದಿರೋದನ್ನ ಜೀರ್ಣಿಸಿಕೊಳ್ಳೋದಕ್ಕೆ ಜೆಡಿಎಸ್ಗೆ ನಿಜಕ್ಕೂ ಕಷ್ಟವಾಗ್ತಾ ಇದೆ. ಹಾಗೆ ಇನ್ನೊಂದು ಮೂಲಗಳ ಪ್ರಕಾರ BJP ಹೈಕಮಾಂಡ್ ಸೂಚನೆಯಂತೆ Sumalatha ಮಂಡ್ಯ ಪ್ರಚಾರದಿಂದ ಹಿಂದೆ ಸರಿದಿದ್ದಾರೆ ಅಂತಾನೂ ಹೇಳಲಾಗ್ತಿದೆ. Sumalatha ಮಂಡ್ಯದಲ್ಲಿ ಮೈತ್ರಿ ಅಭ್ಯರ್ಥಿ ಪರ ಪ್ರಚಾರವನ್ನ ನಡೆಸಿದ್ರೆ ನಟ ದಿವಂಗತ ಅಂಬರೀಶ್ ಅಭಿಮಾನಿಗಳ ಕೋಪಕ್ಕೆ ಗುರಿಯಾಗಬಹುದು. ಇದು ಮೈತ್ರಿ ಅಭ್ಯರ್ಥಿಯ ಗೆಲುವಿಗೂ ಕೂಡ ಎಫೆಕ್ಟ್ ಆಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿ Sumalatha ಪ್ರಚಾರಕ್ಕೆ ಬಿಜೆಪಿಯೇ ತಡೆ ಒಡ್ಡಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಒಟ್ನಲ್ಲಿ Sumalatha ಮೈತ್ರಿ ಅಭ್ಯರ್ಥಿ ಪರ ಪ್ರಚಾರಕ್ಕಿಳಿಯದೆ ಕೈಕೊಟ್ಟದ್ದು ಜೆಡಿಎಸ್ ನಾಗಾಲೋಟಕ್ಕೆ ಒಂದ್ ರೀತಿ ಬ್ರೇಕ್ ಹಾಕಿದ ಹಾಗೆ ಕಾಣಿಸ್ತಾ ಇದೆ. ಇನ್ನು ಹಾಸನದಲ್ಲೂ ಕೂಡ BJP ಪಕ್ಷದಿಂದ ಸಹಕಾರ ಸಿಗ್ತಾ ಇಲ್ಲ. ಮಂಡ್ಯದಲ್ಲಿ Sumalatha ಸಹಾಯ ಮಾಡಿಲ್ಲ ಅಂತ ಮಾಜಿ ಪ್ರಧಾನಿ HD ದೇವೇಗೌಡರು ಹಾಸನದಲ್ಲೇ ತೀವ್ರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಹಾಸನದಲ್ಲಿ ಬಿಜೆಪಿಯ ಕೆಲವರು ವಿರೋಧ ಮಾಡ್ತಿದ್ದಾರೆ. ಕುಮಾರಸ್ವಾಮಿಗೆ Sumalatha ಕೂಡ ಸಹಾಯ ಮಾಡ್ತಾ ಇಲ್ಲ. ಹಾಗಂದ್ ಮಾತ್ರಕ್ಕೆ ಅದರಿಂದ ಕುಮಾರಸ್ವಾಮಿಗೆ ಬಹಳ ಅಪಾಯ ಆಗ್ಬಿಡುತ್ತೆ ಅನ್ನೋ ಹಾಗಿಲ್ಲ ಅಂತಾನೂ ದೇವೇಗೌಡರು ಹೇಳಿದ್ದಾರೆ. ಅದೇನೇ ಆದ್ರೂ ಕೂಡ ಕುಮಾರಸ್ವಾಮಿಯ ಪರ Sumalatha ಮತ ಪ್ರಚಾರಕ್ಕೆ ಹೋಗದೇ ಇದ್ದಿದ್ದು ಮಾತ್ರ ಅವ್ರಿಗಿನ್ನೂ ಅಸಮಾಧಾನ ಇದೆ ಅನ್ನೋದು ಅರ್ಥವಾಗುತ್ತೆ.